Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಹಾಗೆ ಯುಗಾದಿ ಹಬ್ಬಕ್ಕೆ ವಿಶ್ ಮಾಡೋದಕ್ಕಾಗಿರಲಿಲ್ಲ, ನನಗೆ ತುಂಬಾ ಬ್ಯುಸಿ ಇದ್ದೆ. ಅಂದರೆ ಬೆಳಗ್ಗೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಯುಗಾದಿ ಹಬ್ಬದ ದಿನ ಆಮೇಲೆ ಊರಿಗೆ ಬಂದು ಊರಲ್ಲೂ ಕೂಡ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ದೇವರಿಗೆಲ್ಲ ಅರಿಶಿನ ಗಂಧ ಅರಿಶಿನ ಕುಂಕುಮ ಇಟ್ಕೊಂಡು ಆಮೇಲೆ ದೊಡ್ಡವ್ರಿಗೆ ನಾವು ಹಿರಿಯರಿಗೆ ಪೂಜೆ ಮಾಡ್ತೀವಿ, ಅವ್ರಿಗೂ ಕೂಡ ಎಡೆ ಹಾಕೋದಕ್ಕೆ ಒಬ್ಬಟ್ಟೆಲ್ಲ ಮಾಡಿ. ಸೊ ಇಷ್ಟು ಕೆಲಸಗಳ ಮಾಡ್ಕೊಳ್ಳೋದ್ರಿಂದ ನನಗೆ ಯಾವುದೇ ಒಂದು ಪೋಸ್ಟ್ ಹಾಕಿ ವಿಶ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಈಗ ನಾನು ವಿಶ್ ಮಾಡ್ತಾಯಿದ್ದೀನಿ. ಎಲ್ಲರೂ ನೀವು ಕಂಡ ಕನಸೆಲ್ಲ ನನಸಾಗಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಊರಿಗೆ ಹೋಗೋದಕ್ಕೂ ಮುಂಚೆ ಒಂದು ಸ್ವಲ್ಪ ಎಲ್ಲ ನೀವು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ಬೋದು, ವಿಂಡೋಸು ಫ್ಯಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ನನಗೆ ವಾಲ್ ಕ್ಲ್ಯಾಡಿಂಗ್ ಮತ್ತು ಯುಟಿಲಿಟಿ ಮತ್ತು ಬಾತ್ರೂಮ್ಸ್ ಅಷ್ಟೇ ಕ್ಲೀನ್ ಮಾಡೋದಿತ್ತು. ಹಾಗಾಗಿ ಸೊ ಇಲ್ಲಿ ವಾಲ್ ಕ್ಲಾಡಿಂಗ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಈಗ. ಅದಾದಮೇಲೆ ನಾನು ಬಾತ್ರೂಮ್ ಪ್ರತಿದಿನ ಒಂದೊಂದು ಮಾಡ್ತಾಯಿದ್ದೆ. ಮಧ್ಯಾಹ್ನ ಅಡುಗೆ ಎಲ್ಲ ಮುಗಿಸಿ ಊಟ ಮಾಡಿ ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಏನಾದರೂ ಕ್ಲೀನಿಂಗ್ ಇತ್ತಂದರೆ ಕ್ಲೀನಿಂಗ್ ಮುಗಿಸ್ಕೊಂಡ್ಬಿಡ್ತಾಯಿದ್ದೆ. ಇಲ್ಲಿ ಅಮ್ಮ ಅಜ್ಜಿ ಮನೆ ನನ್ನ ಹಸ್ಬೆಂಡ್ ಮನೇಲಿ ಇರೋದ್ರಿಂದ ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಅನಿಸ್ಬೋದು. ಯಾಕೆಂದರೆ ಅಕ್ಕಪಕ್ಕದವರೆಲ್ಲ ಹೊರ್ಗಡೆನೇ ಜಾಸ್ತಿ ಗಲಾಟೆ ಮಾಡ್ತಿರ್ತಾರೆ. ಆ್ಯಕ್ಚುಲಿ ನಮ್ಮೂರಲ್ಲಿ ಜಾಸ್ತಿ ವೆಹಿಕಲ್ಸ್, ಯಾಕೆಂದರೆ ಇಲ್ಲಿ ಇದು ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ಹತ್ರ ಪರಶುರಾಂಪುರ ಅಂತ ನಮ್ಮೂರು. ಸೊ ಆ್ಯಕ್ಚುಲಿ ಇದು ಹೋಬಳಿ, ಅಂದರೆ ಮಿನಿ ಸಿಟಿ, ಆಮೇಲೆ ತಾಲೂಕು ಕೂಡ ಆಗೋದಿದೆ. ಸ್ವಲ್ಪ ಸಿಟಿನೇ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಮನೆ ರೋಡಂತೂ ನಮ್ಮ ಮನೆ ಗೇಟ್ ಮುಂದೆಗಡೆನೇ ವೆಹಿಕಲ್ ಸಿಕ್ಕಾಪಟ್ಟೆ ಓಡಾಡುತ್ತೆ. ಅದರದ್ದು ಸೌಂಡು ಮತ್ತು ಜನಗಳದ್ದು ಸ್ವಲ್ಪ ಸೌಂಡು ಇರ್ಬೋದು, ಡಿಸ್ಟರ್ಬೆನ್ಸ್ ಆಗಿದ್ರೆ ಸಾರಿ. ಹಳ್ಳಿ ಹಾಗೇನೆ ಅಲ್ವಾ, ಯಾವಾಗಲೂ ಜಾಸ್ತಿ ಹೊರ್ಗಡೆನೇ ಇರ್ತಾರೆ ಜನ ಎಲ್ಲ. ಸಿಟಿಯಲ್ಲಾದರೆ ಒಳಗಡೆ ಇರ್ತೀವಲ್ವ, ಅಷ್ಟೊಂದು ಡಿಸ್ಟರ್ಬೆನ್ಸ್ ಇರೋಲ್ಲ. ಇಲ್ಲಿ ಹೊರ್ಗಡೆ ಇರೋದ್ರಿಂದ ಡಿಸ್ಟರ್ಬೆನ್ಸ್ ಇರುತ್ತೆ, ಜಾಸ್ತಿ ಹೊರ್ಗಡೆನೇ ಇರ್ತಾರಲ್ವ, ಅದಕ್ಕೋಸ್ಕರ. ಸೊ ಹೀಗೆ ಮಾತಾಡ್ತಾ ಮಾತಾಡ್ತಾ ವಾಲ್ ಕ್ಲಾಡಿಂಗ್ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ವಾಲ್ ಕ್ಲಾಡಿಂಗ್ನ 6 ತಿಂಗ್ಳಿಗೆ ಒಂದು ಸಲ ಒರೆಸ್ಕೊತೀನಿ. ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಈ ಥರ ಯುಗಾದಿ ಹಬ್ಬಕ್ಕೆ ನಾನು ಮಾಡ್ಕೊತೀನಿ. ಯುಗಾದಿ ಹಬ್ಬಕ್ಕೆ ನಮ್ಮ ಮನೇಲಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾ ಇರೋದು ನಮ್ಮ ಅಜ್ಜಿ ಅವಾಗಿಂದ ನಡೆಸ್ಕೊಂಬಂದಿರೋದು. ಹಾಗಾಗಿ ಅದು ನಾವೆಲ್ಲೇ ಇದ್ರೂ ಅಟ್ಲೀಸ್ಟ್ ಕಿಟಕಿ ಬಾಗಿಲು ಫ್ಯಾನು ಈ ಥರ ಒರೆಸ್ಕೊಂಡು ಮನೆ ಕ್ಲೀನಾಗಿ ಇಟ್ಕೊಂಡು ಹಬ್ಬ ಮಾಡೋದು ನಮ್ಮ ಊರಿನ ಪದ್ಧತಿ.
ಹಾಗೆ ಬ್ಲಾಗ್ ಕೆಲವರು ಮಂಜುಗೆ ಕಮೆಂಟ್ ಮಾಡಿ ಕೇಳಿದರು, ಯಾಕೆ ಅವರು ಬ್ಲಾಗ್ಸ್ ಹಾಕ್ತಾಯಿಲ್ಲ ಪದ್ಮಾಕ ಅಂತ ಅಂದ್ಬಿಟ್ಟು. ಸೊ ಕೆಲವರು ಎಲ್ಲ ಆಲ್ಮೋಸ್ಟು ಹಬ್ಬ ಮಾಡ್ತಾಯಿರ್ತಾರೆ. ಸೊ ಹಾಗಾಗಿ ನೀವು ಕೂಡ ಚೆನ್ನಾಗಿ ಹಬ್ಬ ಮಾಡಲಿ ಅಂತ ನಾನು ಬ್ಲಾಗ್ಸ್ ಎಲ್ಲ ಹಾಕ್ತಾಯಿರಲಿಲ್ಲ. ನಾನು ಕೂಡ ಎಂಜಾಯ್ ಮಾಡೋಣ, ನೀವು ಕೂಡ ನೀವು ಊರುಗಳಿಗೆ ಹೋಗಿರ್ತೀರ, ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರ ಅಂತೇಳಿ ನಾನು ಬ್ಲಾಗ್ಸ್ ಎಲ್ಲ ಹಾಕ್ತಾಯಿರಲಿಲ್ಲ. ಸೊ ಬರೋ ವರ್ಷಕ್ಕೊಂದು ಹಬ್ಬ ಅಲ್ವಾ ಉಗಾದಿ ಹಬ್ಬ ಅಂತ ಅಂದರೆ, ಅದರಲ್ಲೂ ಮಕ್ಕಳಿಗೆ ಎಲ್ಲರಿಗೂ ಹಾಲಿಡೇಸ್ ಇರುತ್ತೆ, ಎಲ್ಲರ ಹತ್ರನೂ ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ನಾನು ಬ್ಲಾಗ್ಸೆಲ್ಲ ಹಾಕೋದಕ್ಕಾಗಿರಲಿಲ್ಲ. ಸೊ ಈಗ ಹಬ್ಬ ಎಲ್ಲ ಇನ್ನೇನು ಇವತ್ತು ಲಾಸ್ಟ್ ಅಲ್ವಾ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕ್ಬಿಡೋಣ. ಕೆಲವರು ವೆಯ್ಟ್ ಮಾಡ್ತಿರ್ತೀರ, ಏನೋ ಒಂದು ಪೋಸ್ಟು ಕೂಡ ಹಾಕಿಲ್ಲ ಅಂತೇಳಿ <laughs> ಬೈಕೊತೀರ ಅಂತ ಅಂದ್ಬಿಟ್ಟು ನಾನು ಬ್ಲಾಗ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವಾಲ್ ಕ್ಲಾಡಿಂಗ್ ಕ್ಲೀನ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾನೇನೋ ಮನೆ ಕಟ್ಸುವಾಗ ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು ಅಂತೀವಿ, ಆದರೆ ಮನೆ ಕ್ಲೀನ್ ಮಾಡ್ಕೊಳ್ಳೋವಾಗ ಇದೆಯಲ್ಲ, ಸೊ ಅವಾಗ ಗೊತ್ತಾಗುತ್ತೆ ಇದೆಲ್ಲ ಬೇಕಿತ್ತಾ ನಮಗೆ ಅಂತ. ನಾನು ಫುಲ್ಲು ನಮ್ಮ ಯಜಮಾನ್ರು ಹೇಳ್ತಿದ್ರು ಟಾಪ್ವರೆಗೂ ಬೇಡ, ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಇಲ್ಲ, ಟಾಪ್ವರೆಗೂ ಇರಲಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ಸ್ಕೊಂಡೆ. ಈಗ ನೋಡಿ ಸರ್ಕಸ್ ಹೆಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋದಕ್ಕೆ. ಈ ಮಾಪ್ ಏನಾದರೂ ನನಗಿಲ್ಲ ಅಂತಂದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದು. ಆಲ್ಮೋಸ್ಟ್ ಇದು ನನಗೆ ಅನ್ಸಿದ ಮಟ್ಟಿಗೆ ಒಂದು 15ರಿಂದ 15 ಅಡಿಗಿಂತ ಜಾಸ್ತಿನೇ ಇದೆ ಅಂತ ಅಂದ್ಕೊತೀನಿ. ನಾನು ಫೋರ್ ಸ್ಟೆಪ್ಸು ಲ್ಯಾಡರ್ ಹಾಕ್ಕೊಂಡ್ರು ಕೂಡ ಸಿಗ್ತಾಯಿಲ್ಲ. ಆ್ಯಕ್ಚುಲಿ ಮಾಪ್ ಇರೋಷ್ಟೊತ್ತಿಗೆ ಟಚ್ ಆಗ್ತಾಯಿದೆ, ಇಲ್ಲ ಅಂದಿದ್ದರೆ ಸಿಕ್ಕಾಪಟ್ಟೆ ಕಷ್ಟಪಡಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ ಈ ಮಾಪನ್ನ ತರಿಸ್ಕೊಂಡಿದ್ದೆ ಅಂತ ಹೇಳ್ಬೋದು. ದೇವ್ರ ಮನೇಲಿ ಒರೆಸೋದಕ್ಕಾಗಿರ್ಬೋದು, ವಾಲ್ ಕ್ಲಾಡಿಂಗ್ ಈ ಥರ ಒರೆಸೋದಕ್ಕಾಗಿರ್ಬೋದು. ಸೊ ಕೈಯಲ್ಲಿ ತುಂಬ ಚೆನ್ನಾಗಿರುತ್ತೆ ಬಟ್ಟೆ ಹಿಂಡ್ಕೊಂಡು ಒರೆಸೋದು ಈ ಥರ ಮಾಪುಗಳಿಗಿಂತ. ಬಟ್ ವಿಧಿ ಇಲ್ಲ ಅಲ್ಲ, ತುಂಬ ಹೈಟ್ ಇರೋದ್ರಿಂದ ಇದರಲ್ಲಿ ಒರೆಸ್ಲೇಬೇಕು, ಅದಕ್ಕೋಸ್ಕರ ಒರೆಸ್ತಾ ಇದ್ದೀನಿ. ಆ್ಯಕ್ಚುಲಿ ಯಾಕೋ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಏನೂ ಕೆಲಸ ಅಂದರೆ ಮಾಮೂಲಿ ಟೈಮಲ್ಲಿ ಏನಾದರೂ ಕೆಲಸ ಸಂಜೆವರೆಗೂ ಈ ರೀತಿ ಸ್ನಾನ ಮಾಡದೇ ಇದ್ದರೆ ಬೈತಾರೆ. ಸೊ ಇವತ್ತೇನೋ ಬೈಲಿಲ್ಲ ಆ್ಯಕ್ಚುಲಿ. ಸ್ನಾನ ಮುಗಿಸ್ಕೊಂಬರೋಷ್ಟೊತ್ತಿಗೆ ನನಗೆ ಅವರು ಹೊರ್ಗಡೆ ಹೋಗಿದ್ದರು, ಮ್ಯಾಂಗೋ ಜ್ಯೂಸ್ ಎಲ್ಲ ತೊಗೊಂಬಂದರು, ಅದನ್ನೆಲ್ಲ ಕುಡ್ಕೊಂಡು. ಸೊ ನೆಕ್ಸ್ಟ್ ಡೇ ಶುಕ್ರವಾರ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಜೂಲ ನೋಡ್ತಾ ಇರ್ಬೋದು. ಫಸ್ಟು ಅವನು ಎಲ್ಲೋ ಒಂದು ಕಡೆ ನಿಂತಿರ್ತಾನೆ, ಅವನಿಗೆ ಕಣ್ಣು ಕಾಣಲ್ಲ ಅನಿಸುತ್ತೆ ಬೇಗ, ಹತ್ರ ಬಂದಾಗ ನೋಡಿ ಓಡಿ ಬಂದ್ಬಿಡ್ತಾನೆ. ಇನ್ನು ನಾವು ಬನಶಂಕರಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ 5 ಗಂಟೆಲಿ ಯಾವ ಥರ ಬಿದ್ದಿದ್ದಾರೆ ಅಂತ ಅಂದ್ಬಿಟ್ಟು ಬನಶಂಕರಿ ದೇವಸ್ಥಾನದ ಹತ್ರ.
ಬೆಳಗ್ಗೆನೆ ಅದು ಹೇಗೆ ಪಾಪ ಬಿದ್ದುಬಿಟ್ರು ಅನ್ನೋದೇ ಅರ್ಥ ಆಗಲಿಲ್ಲ. ನಾವು ಸಿಗ್ನಲ್ಗೆ ಹೋಗೋಷ್ಟೊತ್ತಿಗೆ ಅವ್ರು ಪಾಪ ಬಿದ್ದುಬಿಟ್ಟಿದ್ರು, ಯಾರೋ ಎಲ್ಪ್ ಮಾಡ್ತಾಯಿದ್ರು. ಸೊ ನಾವು ಅದನ್ನು ಯಾರೋ ಎಲ್ಪ್ ಮಾಡ್ತಾಯಿದಾರಲ್ಲ ಅಂತ ಹೇಳ್ಬಿಟ್ಟು ಹೋದ್ವಿ ದೇವಸ್ಥಾನದ ಒಳಗಡೆ. ಸೊ ದೇವಸ್ಥಾನದಲ್ಲಿ ಏನೂ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಇದು ಸ್ಯಾಟರ್ಡೆ ಬ್ಲಾಗು. ಸ್ಯಾಟರ್ಡೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ದೇವ್ರ ನಮಸ್ಕಾರ ಮಾಡಿಕೊಂಡು, ಮೊಬೈಲಲ್ಲಿ ಚಾರ್ಜ್ ಏನಾದ್ರು ಇಲ್ಲ ಅಂದರೆ ಚಾರ್ಜ್ಗೆ ಹಾಕ್ಬಿಟ್ಟು, ಇವಾಗ ಸಿಕ್ಕಾಪಟ್ಟೆ ಸೆಕೆ ಇರುತ್ತಲ್ಲ, ಬೇಗ ಎದ್ದೇಳೋಕ್ಕೆ ಆಗಲ್ಲ, ಯಾಕೆಂದರೆ ನೈಟೆಲ್ಲ ನಿದ್ದೆನೇ ಬರೋಲ್ಲ ಸೆಕೆಗೆ. ಸೊ ಹಾಗಾಗಿ ಇಲ್ಲಿ ನಿದ್ದೆ ಲೇಟ್ ಆಗಿರುತ್ತೆ. ಹಾಗಾಗಿ ಇವಾಗ ಒಂದು ಮನೆ ಒರೆಸೋದು ಶನಿವಾರ ಆ್ಯಕ್ಚುಲಿ ಬೇಗ ಎದ್ದೇಳಬೇಕಾಗಿತ್ತು, ಆದರೂ ಸೆಕೆ ಅಲ್ವಾ, ಅದಕ್ಕೆ 6 ಗಂಟೆಗೆ ಎದ್ದೆ. 6 ಗಂಟೆಗೆ ಎದ್ಬಿಟ್ಟು ಈಗ ಹೊರಗಡೆ ಬಂದು ಇನ್ನೇನು ಸೂರ್ಯದೇವ ಹುಟ್ಟಿ ಬರ್ತಾ ಇರ್ತಾರೆ, ಅವ್ರಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಈಗ ಬಂದು ಒಂದು ಕಪ್ ಕಾಫಿ ಕುಡ್ಕೊಂಡು ಮುಂದಿನ ಕೆಲಸಗಳು ಮಾಡ್ಕೊತೀನಿ. ಬೆಳ್ಳಂಬೆಳಗ್ಗೆ ಈ ವ್ಯೂ ಇದೆಯಲ್ಲ, ನೋಡೋದಕ್ಕೊಂಥರ ಖುಷಿ. ಆವಾಗಲೇ ಸೂರ್ಯದೇವ ಹುಟ್ಟಿ ಬರ್ತಾ ಇರ್ತಾರೆ. ಆವಾಗ ನಮ್ಮ ಮನೆ ಬಾಗಿಲಿಂದ ಈ ಥರ ಕಾಣಿಸುತ್ತೆ, ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಾ ಇರುತ್ತೆ ಒಂಥರ. ನೀವು ನೋಡ್ಬೋದು, ಮನೆಯಲ್ಲಿ ಲೈಟ್ ಹಾಕಿದಾಗ, ಸ್ವಿಚ್ ಹಾಕಿದಾಗ ಯಾವ ರೀತಿ ಆಗುತ್ತೋ ಅದೇ ರೀತಿ. ಸೊ ಈ ಥರ ಇರುತ್ತೆ ನಮ್ಮ ಮನೆ ಮುಂದೆಗಡೆ ವ್ಯೂ. ಸೊ ನೋಡೋಕ್ಕೆ ಒಂಥರ ಖುಷಿ. ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಕೂತಿರ್ತೀನಿ, ಒಂಥರ ನಮ್ಮ ಮನೆ ಮುಂದೆ ಕೂತ್ಕೊಂಡ್ರೆ ಗ್ರೀನರಿ ಒಂಥರ ತೋಟದ ರೀತಿ ಇರುತ್ತೆ. ನೋಡೋಕ್ಕೊಂದು ಚಂದ ಅಂತ ಅಲ್ಲೇ ಕೂತ್ಕೊಂಡು ಒಂದು ಕಪ್ ಕಾಫಿ ಕುಡ್ಕೊಂತ ಎಂಜಾಯ್ ಮಾಡ್ತಾಯಿರ್ತೀನಿ ನಾನು ಈ ವೆದರು ಮತ್ತು ಅಲ್ಲಿರೋ ಏನು ನೇಚರ್ ಅಂದರೆ ಗ್ರೀನರಿನ ಎಲ್ಲ. ಹಾಗೆ ಎಳೆ ಬಿಸಿಲು ತಗೊಳ್ಳೋದ್ರಿಂದ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಹಾಗಾಗಿ ಸೂರ್ಯ ಹುಟ್ಟಿದ ತಕ್ಷಣವೇ ನಮ್ಮನೆ ಬಾಗಿಲಿಗೆ ಬೀಳ್ತಾ ಇರುತ್ತೆ. ಹಾಗೆ ಒಂದು ಕಪ್ ಕಾಫಿ ಕುಡ್ಕೊಂಡು ನಾನು ಕೆಲಸನ ಶುರು ಮಾಡೋಣ ಅಂತೇಳಿ ಇವಾಗ ಹೊರಗಡೆ ಕೂತ್ಕೊಂಡಿದ್ದೀನಿ, ತಂಪು ಗಾಳಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈ ನೇಚರ್ಗೆ ಅಂತೂ ನಾನು ಅದೆಷ್ಟು ಇಷ್ಟಪಡ್ತೀನಿ ಗೊತ್ತಾ ನಮ್ಮ ಮನೆ ಮುಂದೆ ವ್ಯೂ. ಸೊ ಇನ್ನೇನು 7 ಗಂಟೆಗೆ ಸೂರ್ಯದೇವ ಕೂಡ ಹುಟ್ಟಿ ಬಂದರು. ಹಾಗೆ ಮನೆ ಒಳಗಡೆನೂ ಕಿರಣಗಳು ನೋಡ್ತಾ ಇರ್ಬೋದು. ನಮ್ಮದು ಸೂರ್ಯನ ಬಾಗಿಲಾಗಿರೋದ್ರಿಂದ ಸೂರ್ಯ ಹುಟ್ಟಿದ ತಕ್ಷಣವೇ ನಮ್ಮ ಮನೆ ಒಳಗಡೆ ಬೀಳುತ್ತೆ. ಸೊ ಹಾಗೆ ನೋಡಿಕೊಂಡು ಹಾಗೆ ಮೇಲ್ಗಡೆ ಹೋಗಿ ನಾನು ಮನೆ ಒರೆಸೋಣ ಅಂತೇಳಿ ಸೊ ಇವಾಗ ಬಂದಿದ್ದೀನಿ.
ಯಾವಾಗಲೂ ನಾನು ಕೆಳಗಡೆ ಕ್ಲೀನ್ ಮಾಡಿ ಬರ್ತಾಯಿದ್ದೆ. ಸೊ ಈ ಸಲ ಒಂದು ಫರ್ಟಿಲೈಸರೆಲ್ಲ ಇದು ಮಾಡ್ತಾಯಿರ್ತಾರೆ. ಆ್ಯಕ್ಚುಲಿ ಅವರಿಗೆ ಸ್ಯಾಟರ್ಡೆ ಸಂಡೇ ಹಾಲಿಡೇ ಇರುತ್ತಲ್ವ, ಆ ಟೈಮಲ್ಲಿ ಹಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಅದು ಏನು ಗಿಡಗಳಿಗೆ ಔಷಧಿ ಕೊಡೋದಾಗಿರ್ಬೋದು, ನೀರು ಅದೆಲ್ಲ ಹಾಕ್ತಾಯಿಲ್ಲ. ಸೊ ಅವರೇ ನನ್ನ ಹಸ್ಬೆಂಡ್ ನೋಡ್ಕೊತಾರೆ. ಸೊ ಹಾಗಾಗಿ ನಾನಿವಾಗ ಮೇಲಿಂದ ಎಲ್ಲ ಕಸ ಗುಡಿಸ್ಕೊಂಡು ಸ್ಟೆಪ್ಸು ಮತ್ತು ಅಲ್ಲಿ ಇಲ್ಲಿ ಬೆಡ್ರೂಮ್ ಇದೆಯಲ್ಲ ಅದನ್ನ ಕ್ಲೀನ್ ಮಾಡಿಕೊಂಡು ಬಂದೆ. ಆಮೇಲೆ ಕೆಳಗಡೆ ಬಂದಮೇಲೆ ಇಲ್ಲಿ ದಿವಾನ್ ಕಾಟ್ ಕೂಡ ಎಲ್ಲ ಇದಾಗಿ ಮೆಸ್ಸಿ ಆಗಿತ್ತು. ಅದಕ್ಕೋಸ್ಕರ ಅದನ್ನು ಎಲ್ಲ ನೀಟಾಗಿ ಒದ್ರಿಬಿಟ್ಟು ಜೋಡಿಸಿ ನಾನು ಮನೆ ಒರೆಸ್ಬಿಟ್ರೆ ಅವತ್ತಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಅಷ್ಟು ನೀಟಾಗಿ ಇರುತ್ತೆ ಮನೆ. ಊರಿಂದ ಬಂದಾಗಿಂದನೂ ಮನೇಲಿ ದಿನಾ ಒಂದೊಂದು ಕೆಲಸ ಮತ್ತು ಬಿಸಿಲು ಅಂತ ಹೆದ್ರ್ಕೊಂಡು ಆಚೆ ಕಡೆ ಹೋಗ್ತಾನೇ ಇಲ್ಲ. ಇನ್ನೂ ನನಗೆ ಡ್ರೆಸ್ ಪರ್ಚೇಸ್ ಮಾಡೇ ಇಲ್ಲ. ಆ್ಯಕ್ಚುಲಿ ಮಾಡಬೇಕು, ಬಟ್ ಮನೆಯಲ್ಲಿ ಅಡುಗೆ ಕೆಲಸ ಮತ್ತು ಕ್ಲೀನಿಂಗು ಇದರಲ್ಲೇ ಸರಿ ಹೋಗ್ಬಿಡ್ತು. ಹೋಗ್ಬಿಟ್ಟು ಒಂದು ಡ್ರೆಸ್ ತೊಗೊಳ್ಳೋಣ ಅಂದ್ರೂ ಆಗ್ತಾಯಿಲ್ಲ ನಿಜವಾಗ್ಲೂ. ಸೊ ದೊಡ್ಡ ಮನೆ ಕಟ್ಕೊಬಿಟ್ರೆ ಬರೀ ಮನೇಲೇ ಟೈಮ್ ಆಗೋಗ್ಬಿಡುತ್ತೆ. ಯಾವಾಗ ನೋಡಿದ್ರು ಕೆಲಸ ಅಡುಗೆ ಇದರಲ್ಲೇ ಸರಿ ಹೋಗ್ಬಿಡುತ್ತೆ. ಸೊ ಹೊರ್ಗಡೆ ಹೋಗಿ ಇನ್ನೆಲ್ಲಿ ಪರ್ಚೇಸ್ ಮಾಡೋದು ಅಲ್ವಾ, ಅಲ್ಲೇ ಕೆಲಸಗಳು ಸಾಕಷ್ಟು ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ತಂದು ಇಟ್ಕೊಂಡಿದ್ದೆ ನಾನು, ಅದೇ ಬಟ್ಟೆನೇ ಈ ಸಲ ಯುಗಾದಿ ಹಬ್ಬಕ್ಕೆ ಹಾಕ್ಕೊಂಡಿದ್ದು. ಡೈಲಿ ವೇರ್ಗೆ ಅಂತ ತೊಗೊಂಬಂದು ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಂಡು ಅತ್ಲಾಗೆ ಸುಮ್ಮನಾದೆ. ಮತ್ತು ಮೇ ತಿಂಗಳು ಮೇ 5ಗೆ ನನ್ನ ಬರ್ತ್ಡೇ ಬೇರೆ ಬರುತ್ತಲ್ವ, ನೋಡೋಣ ಒಳ್ಳೆ ಸಿಕ್ಕರೆ ತಗೊಳ್ಳೋಣ ಅಂತೇಳ್ಬಿಟ್ಟು ನಾನು ಯುಗಾದಿ ಹಬ್ಬಕ್ಕೆ ಡ್ರೆಸ್ಸೆಲ್ಲ ಏನೂ ಬೈ ಮಾಡಲಿಲ್ಲ. ಮತ್ತು ಇವಾಗ ಆಲ್ಮೋಸ್ಟ್ ಎಲ್ಲ ಸ್ಟೇರ್ ಕೇಸ್ ಎಲ್ಲ ಒರೆಸಿದ್ದಾಯಿತು. ಅದಾದಮೇಲೆ ಈಗ ಫ್ಲೋರೆಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಹೋಗಿ ಮತ್ತೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅವಲಕ್ಕಿ ಮಾಡಿದ್ದೆ ತಿಂಡಿಗೆ. ಅದನ್ನೇನು ವೀಡಿಯೋ ಮಾಡಿಲ್ಲ. ಸೆಕೆ ಆಗೋದ್ರಿಂದ ಒಂಥರ ಇರಿಟೇಷನ್, ಕೋಪ ಬರ್ತಾ ಇರುತ್ತೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಎಲ್ಲೆಲ್ಲ ಆಗುತ್ತೋ ಅಲ್ಲಲ್ಲಿ ಕ್ಲಿಪ್ಸ್ನ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಸ್ನಾನ ಮಾಡಿಕೊಂಡು ಈಗ ಟೆರೆಸ್ಗೆ ಬಂದಿದ್ದೀನಿ ಹೂವು ಕಿತ್ಕೊಳ್ಳೋಣ ಅಂತ. ಸೊ ಇಲ್ಲಿ ದಾಸವಾಳ ಗಿಡ ನೋಡ್ತಾ ಇರ್ಬೋದು, ಒಂದೇ ಗಿಡದಲ್ಲಿ 15 ದಾಸವಾಳ ಹೂವು ಬಿಟ್ಟಿತ್ತು. ಇದೇನಪ್ಪ ಇದು, ಎಲ್ಲ ಕೆಲವೊಂದು ದಾಸವಾಳ ಹೂವನೇ ಬಿಟ್ಟಿಲ್ಲ, ಇದೇ ಎಷ್ಟೊಂದು ಬಿಟ್ಟಿದೆಯಲ್ಲ ಇವತ್ತು ಅಂತ ಅಂದ್ಬಿಟ್ಟು ನೋಡಿ ಹಾಗೆ ನಾನು ಕೂಡ ಬಟ್ಟೆ ಟವಲ್ ಕಟ್ಕೊಂಡಿದ್ನಲ್ಲ ಕೂದಲಿಗೆ, ಸೊ ಹಾಗೆ ಒರೆಸ್ಕೊಂಡು ಹೂವನ್ನ ಬಿಡಿಸ್ಕೊಂಡು ಅಷ್ಟೊತ್ತಿಗೆ ನಾನು ತಲೆನೇ ಒಣಗೋಗ್ಬಿಡುತ್ತೆ ಅಂತ ಈ ರೀತಿಯಾಗಿ ಮಾಡ್ತಾಯಿರ್ತೀನಿ.
ಆ್ಯಕ್ಚುಲಿ ಸಾಯಂಕಾಲ ಇವು ಮುಸ್ಸಂಜೆ ಟೈಮು ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಆರಾಮಾಗೆ ನೈಟು ತಣ್ಣಗೆ ಮಲಗ್ಬೋದು ಅಂತ ಅನಿಸುತ್ತೆ. ಬಟ್ ಈ ದಾಸವಾಳ ಹೂವು ಬೆಳಗ್ಗೆನೇ ಕಿತ್ಕೊಂಡು ಪೂಜೆ ಮಾಡಿದ್ರೇ ಚೆನ್ನಾಗೆ. ಸೊ ಹಾಗೆ ಗಿಡದಲ್ಲಿ ನಾವೇನಾದರೂ ಹೂವನ್ನ ಅಲ್ಲೇ ಬಿಟ್ಬಿಟ್ವಿ, ಇವು ಮುಸ್ಸಂಜೆ ಪೂಜೆ ಮಾಡೋಣ ಆವಾಗ ಕಿತ್ಕೊಳ್ಳೋಣ ಅಂತ ಅನ್ನೋಷ್ಟೊತ್ತಿಗೆ ಪಾಪ ಈ ಬಿಸಿಲಿಗೆ ಹೂವೇ ಶೇಡಾಗುತ್ತೆ, ಜೊತೆಗೆ ಒಂಥರ ಮುದುರ್ಕೊಂಡಂಗೆ ಆಗಿರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಪೂಜೆ ಮಾಡೋಣ ಅಂತೇಳಿ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಕಣಗ್ಲೆ ಅಂತೂ ಕೀಳ್ತಾನೆ ಇಲ್ಲ ಆ್ಯಕ್ಚುಲಿ ನಾನು. ಈ ಬಿಸಿಲಿಗೆ ಅಂತೂ ಒಂದು ಹಾಫ್ ಆನ್ ಅವರ್ಗೆ ಬಾಡೋಗ್ಬಿಡುತ್ತೆ ಹೂವು. ಕಟ್ಟಿ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದಂತ ನಾನು ಕಿತ್ಕೊಂಡು ಹೋಗ್ತಾ ಇಲ್ಲ. ಏನೋ ಸ್ವಲ್ಪನೇ ಬೇಕಾ ಅಂದರೆ ಗಣಪಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಮಲ್ಲಿಗೆ ಹೂವು ಕೂಡ ಬಿಟ್ಟಿತ್ತು. ಸೊ ಅದಕ್ಕೆ ಮಲ್ಲಿಗೆ ಹೂವನ್ನ ಎಲ್ಲ ಕಿತ್ಕೊತಾ ಇದ್ದೀನಿ. ಜಾಸ್ತಿ ಏನು ದಾಸವಾಳ ಬೇರೆ ಬೇರೆ ಗಿಡಗಳಲ್ಲಿ ಬಿಟ್ಟಿಲ್ಲ, ಒಂದೇ ಗಿಡದಲ್ಲಿ ಎಷ್ಟೊಂದು ಹೂವು ಬಿಟ್ಟಿತ್ತು, ಒಂದೇ ಕಲರು. ಹಾಗಾಗಿ ಸ್ವಲ್ಪ ಮಲ್ಲಿಗೆ ಹೂವು ಇತ್ತಲ್ಲ, ಅದನ್ನ ಕಿತ್ಕೊತಾ ಇದ್ದೀನಿ ಈಗ. ಇಲ್ಲಿ ಮಲ್ಲಿಗೆ ಗಿಡದ ಹತ್ರ ನಿಂಬೆಹಣ್ಣಿನ ಗಿಡ ಇದೆ ಆ್ಯಕ್ಚುಲಿ. ಸೊ ಅದ್ರಲ್ಲಿ ಕೈ ಇಟ್ಟರೆ ಸಾಕು, ಮುಳ್ಳು ಚುಚ್ಚುತ್ತಾನೆ ಇರುತ್ತೆ. ಆ್ಯಕ್ಚುಲಿ ನಾವು ಈ ನಿಂಬೆಹಣ್ಣಿನ ಗಿಡ ಕಿತ್ತು ಬಿಸಾಕಬೇಕು ಅಂತ ಇತ್ತು. ಸೊ ಎಷ್ಟೊಂದು ದಿನ ಆದ್ರೂ ಕಾಯಿ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ನಾನು. ಅದು ಇಷ್ಟು ದಿನ ಅಂತ ಇರುತ್ತೆ ಟೈಮು, ಅಂದರೆ ಇಷ್ಟು ವರ್ಷ ಅಂತ. ಕೆಲವೊಂದು ಕ್ರಾಪ್ ಹಾಗೇನೆ ಇಷ್ಟು ವರ್ಷ ಅಂತ ಇರುತ್ತೆ, ಆವಾಗಲೇ ಬರೋದು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು. ಸರಿ, ಇನ್ನು ಹೂವೆಲ್ಲ ಕಿತ್ಕೊಂಡು ಕೆಳಗಡೆ ಬಂದೆ. ಸೊ ನಾನು ಶುಕ್ರವಾರ ಏನು ದೇವ್ರ ಫೋಟೋಸ್ ಎಲ್ಲ ತೊಳ್ಕೊಂಡು, ಈ ಅಂದರೆ ಗುರುವಾರ ಫೋಟೋಸ್ ತೊಳೆಯೋದಾಗಿರ್ಬೋದು, ದೇವ್ರ ಸಾಮಾನು ಏನೂ ಬೆಳಗಿರಲಿಲ್ಲ. ಯಾಕಂದರೆ ಹಬ್ಬ ಬೇರೆ ಇತ್ತಲ್ವ ಮಂಗಳವಾರ. ಸೊ ಹಾಗಾಗಿ ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಭಾನುವಾರ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಭಾನುವಾರ ಅದೇ ಸೋಮವಾರ ಅಮಾವಾಸ್ಯೆ ಇತ್ತಲ್ವ, ಅದಕ್ಕೋಸ್ಕರ ಭಾನುವಾರನೇ ಎಲ್ಲ ದೇವ್ರ ಸಾಮಾನು ಬೆಳ್ಕೊಂಡು ಮತ್ತು ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತೇಳಿ ಸೊ ಸುಮ್ಮನಾಗಿದೆ. ಅದೇನೋ ಲಾಸ್ಟ್ ವೀಕ್ ಕೂಡ ನಾನು ಬೆಂಗಳೂರಲ್ಲಿ ಇರಲಿಲ್ಲ ವಾರದ ದಿನ. ಸೊ ಆವಾಗ ಕೂಡ ಮಿಸ್ ಆಯಿತು ದೇವ್ರ ಸಾಮಾನು, ಮತ್ತು ಮೊನ್ನೆನೂ ಮಿಸ್ ಆಯಿತು. ಸ್ವಲ್ಪ ಗಲೀಜು ಅಂತ ಅನ್ನಿಸ್ತಾ ಇದೆ. ಈಗ ತಗೊಬಂದು ಹಬ್ಬಕ್ಕೆ ತೊಳೆದು ಮತ್ತು ಪೂಜೆ ಮಾಡಿದ್ರೆ ಆಯಿತು ಅಂತೇಳಿ ಭಾನುವಾರ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ. ಇನ್ನು ಇವಾಗ ಪೂಜೆ ಎಲ್ಲ ಆಯಿತು. ಆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಆ ದೇವ್ರಿಗೆ ಆರತಿ ಕೂಡ ಬೆಳಗ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಮತ್ತೆ ಅಡುಗೆ ಶುರು ಮಾಡ್ಕೊಂಬೇಕು. ಹಿಂದೆನೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕೆ ಟೈಮ್ ಇರೋಲ್ಲ. ಲೇಟಾಗಿ ಎದ್ದಾಳ್ತು ಅಂತಂದರೆ ಈ ರೀತಿ ಆಗುತ್ತೆ. ಅದಕ್ಕೆ ನಾನು ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ಟ್ರೈ ಮಾಡ್ತೀನಿ ಮನೆ ಒರೆಸೋವಾಗ. ಸೊ ನೈಟ್ ಏನಾದರೂ ನಿದ್ದೆ ಬರಲಿಲ್ಲ ಅಂದರೆ ಸೊ ಈ ರೀತಿ ಆಗುತ್ತೆ ಅಷ್ಟೇ. ಯಾವಾಗಲೂ ಒಂದೇ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹೇಗೆ ಹೇಗೆ ಹೋಗುತ್ತೋ ಆಗಾಗ ಹೋಗೋದು ಅಷ್ಟೇ. ಆದಷ್ಟು ಟ್ರೈ ಮಾಡ್ತೀನಿ ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸಿ ಹಾಗೆ ಒಂದು 5-10 ನಿಮಿಷ ಕೂತ್ಕೊಂಡು ಇವಾಗ ಸೊಪ್ಪೆಲ್ಲ ಬಿಡಿಸ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಮಸೊಪ್ಪು ಸಾಂಬಾರು ನಮ್ಮದು ಶನಿವಾರ ರೆಗ್ಯುಲರಾಗಿ. ಸೊ ಹಾಗಾಗಿ ಅವಲಕ್ಕಿ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ, ಅದು ಖಾಲಿಯಾಗಿತ್ತು. ಹಾಗೆ ಅದಕ್ಕೆ ನೀರು ಬಿಟ್ಟು ತೊಳೆಯೋಕೆ ಹಾಕಿ, ಅದಾದಮೇಲೆ ಮಸಪ್ಪೆಲ್ಲ ಬಿಡಿಸ್ಕೊಂಡು ಸಾಂಬಾರು ಮಾಡಿ ಊಟ ಮಾಡಿ ರೆಸ್ಟ್ ಮಾಡಿ. ಸೊ ಈಗ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೆ, ವೈಟ್ ಬಟ್ಟೆ, ಅವನ್ನ ಎಲ್ಲ ಜಾಲಿಸಿ ಒಣಗಾಕೋಣ ಅಂತ ಬಂದಿದ್ದೆ. ಆವಾಗ ನನ್ನ ಹಸ್ಬೆಂಡು ಕೆಳಗಡೆ ಹೊಂಗೆ ಮರಕ್ಕೆಲ್ಲ ಮೀಲಿ ಬಗ್ಸ್ ರೋಗ ಬಿದ್ದಿರೋದ್ರಿಂದ ಇಲ್ಲಿ ಮೇಲ್ಗಡೆ ಕೂಡ ಎಲ್ಲ ಬಿದ್ದಿದೆ, ಕೆಲವೊಂದೆಲ್ಲ ಎಲೆ ಹಣ್ಣಾಗೋಗಿದೆ, ಅದಕ್ಕೋಸ್ಕರ ಅದನ್ನ ಎಲ್ಲ ಕಿತ್ತಾಕ್ ಬಾ ಅಂತ ಕರಿತಾಯಿದ್ರು. ಸೊ ನನ್ನನ್ನು ಮಾತ್ರ ಕರಿಬೇಡಿ, ಎಷ್ಟು ಕೆಲಸ ಇರುತ್ತೆ ನನ್ನ ಮನೆ ಒಳಗಡೆನೇ, ಇದೆಲ್ಲ ಎಲ್ಲಿ ಮಾಡೋಕ್ಕಾಗತ್ತೆ ಅಂತ ಹೇಳ್ತಾಯಿದ್ದೆ. ಸೊ ಅವರು ಕೂಡ ಹಾಗೆ ರೇಗಿಸ್ತಾಯಿದ್ರು, 1 ರೂಪಾಯಿ ಕೆಲಸ ಇರಲ್ಲ ನಿನಗೆ, ಸುಮ್ಮನೆ ಹೇಳ್ತೀಯಾ ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ರು. ಆಮೇಲೆ ಕೆಳಗಡೆ ಒಣಗಿರೋ ಬಟ್ಟೆ ಎಲ್ಲ ತೊಗೊಬಂದು ಮಡ್ಚಿಟ್ಟು ಮತ್ತೆ ದೇವ್ರ ದೀಪ ಹಚ್ಚೋಣ ಅಂತೇಳಿ. ಸೊ ತಲೆ ಕೂಡ ಬಾಚ್ಕೊಂಡಿಲ್ಲ, ನೋಡ್ತಾ ಇರ್ಬೋದು. ಈ ಸೆಕೆಗಾಲ ಯಾವಾಗ ಹೋಗುತ್ತಪ್ಪ ಅನ್ನೋಷ್ಟು ಇರಿಟೇಷನ್ ಆಗ್ತಾಯಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.